ಬೆಂಡೆಕಾಯಿದು 1000, 50 ರೂಪಾಯಿ.
ಹಾಯ್ ಹಲೋ ಸ್ನೇಹಿತರೆ, ಹೊಸ ವಿಡಿಯೋಗೆ ಎಲ್ರಿಗೂ ಸುಸ್ವಾಗತ.
300, ಇವತ್ತು ಇದು 300 ರೂಪಾಯಿ.
ಕೆಪಿಎಸ್ಸಿ ಕಡ್ಡಾಯ ಕನ್ನಡ ಪರೀಕ್ಷೆ ಯಾರೆಲ್ಲ ಬರೀತೀರಾ ಅವ್ರಿಗೆ ತುಂಬಾ Important ಆಗಿರೋ ಪ್ರಬಂಧಗಳು ನಾನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ, ತಿಳ್ಕೊಳ್ಳೋಣ.
ವ್ಯಾಪಾರ ನಾನು ಸೊಪ್ಪಲ್ಲಿ 800 ರೂಪಾಯಿ ಮಾತ್ರ ಬಂದದೆ.
ವೆರಿ ವೆರಿ Important. ನಿಮಗೆ ಈ ಪ್ರಬಂಧಗಳೇ ಬರ್ತವೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ಬಟ್ ಒಂದು ಐಡಿಯಾ, ಒಂದು ಯಾವ ರೀತಿ ಬರೀಬೇಕಂತ ಒಂದು ಸೊಲ್ಯೂಷನ್ ಅಂತೂ ಸಿಕ್ಕೇ ಸಿಗುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ಬಂದಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋನ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದಕ್ಕೆ ಅವ್ನ ಜಾಗ ಅವನು.
ಅಂಟಿಲ್ ಕೊನೆವರೆಗೂ ನೋಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಫಸ್ಟು ಪ್ರಬಂಧ ಏನಾದರೂ ನಿಮಗೆ ಕೊಟ್ಟರೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಕೆಪಿಎಸ್ಸಿ ಕಡೆಯಿಂದ ತುಂಬಾ Important ಆಗುತ್ತೆ ಇದು. ಮಂಗಳನ ಅಂಗಳದಲ್ಲಿ ಮಾನವ. ಈ ಒಂದು ರೀತಿ ಪ್ರಬಂಧ ಕೊಡ್ತಾರೆ. ಪ್ರಬಂಧ ಕೊಟ್ಟಾಗ ನೀವು ಮೂರು ಮೈನ್ ಪಾರ್ಟ್ಸ್ ಆಗಿ ಬರೀಬೇಕು. ಫಸ್ಟು ಪೀಠಿಕೆ. ಪೀಠಿಕೆ ಅಂದರೆ ಆ ಒಂದು ಪ್ರಬಂಧದ ಬಗ್ಗೆ ಬರೀಬೇಕು. ವಿಷಯ ನಿರೂಪಣೆ, ಆ ವಿಷಯ ಏನು ಬೇಕಾದ್ರೂ ವಿಷಯ ನಿರೂಪಣೆ ಮಾಡಿ. ಆ ಒಂದು ಪ್ರಬಂಧ ಏನು, ಯಾವ ವಿಷಯ ಕೊಟ್ಟಿರ್ತಾರೋ ಆ ವಿಷಯ ಹಿಡ್ಕೊಂಡು ನಿಮ್ಮ ನಿರೂಪಣೆ, ನಿಮ್ಮದೇ ಆದ ಸ್ವಂತ ವಾಕ್ಯದಲ್ಲಿ ನಿರೂಪಣೆ ಮಾಡೋದು. ಉಪಸಂಹಾರ. ಉಪಸಂಹಾರ ಅಂತಂದರೆ ನೀವು ಕೊಟ್ಟಿರೋ ಪೀಠಿಕೆ ಮತ್ತು ನಿರೂಪಣೆ ಎರಡೂ ಸೇರಿ ಯಾವ ರೀತಿ ಒಂದು ಲಾಸ್ಟಿಗೆ ಕನ್ಕ್ಲೂಷನ್ ಕೊಡ್ತೀರಾ ಅನ್ನೋದು ವೆರಿ ವೆರಿ Important. ಇಷ್ಟು ಮೂರು ಪಾಯಿಂಟ್ ಹಾಕಿ ನಿಮ್ಮದೇ ಆದ ಸ್ವಂತ ಪ್ರಬಂಧನ ನೀವು ರಚಿಸಬೇಕು. ಸೆಕೆಂಡ್ ಒಂದು ಬರುತ್ತೆ ಯೋಗ ಶಿಕ್ಷಣದ ಮಹತ್ವ. ಯೋಗ ಶಿಕ್ಷಣದ ಮಹತ್ವವನ್ನು ಕೂಡ ನೀವು ಇಲ್ಲಿ ತಿಳ್ಕೊಬೋದು. ಇದೆಲ್ಲ ಇಲ್ಲಿರೋ ಕೊಟ್ಟಿರೋ ಪ್ರಬಂಧನ ನೀವು ಪಾಸ್ ಮಾಡೋ ಮುಖಾಂತರ ಅಥವಾ ನೀವು ಕಮೆಂಟ್ ಮಾಡಿ ತಿಳಿಸಿ PDF ಅಂತ. ನಾನು ನಿಮಗೆ PDF ಕೂಡ ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕು ಕಳಿಸ್ತೀನಿ, ಅಪ್ಲೋಡ್ ಮಾಡ್ತೀನಿ.
ಹಂಗೆ ಇವಳು ಮಾಡ್ಬಿಟ್ಟು ಪ್ರೀತಿ ಮಾಡ್ಬಿಟ್ಟು.
ಪ್ರತಿಯೊಂದು ತಿಳ್ಕೊಂಡ್ರೆ ನಿಮಗೆ ಜ್ಞಾನ ಆದರೂ ತಿಳ್ಕೊಳ್ಳುತ್ತೆ. ನೆಕ್ಸ್ಟ್ ಒನ್ ನೋಡಿ, ರಾಷ್ಟ್ರೀಯ ಭಾವೈಕ್ಯತೆ. ವಾವ್.
ಇವಳು ನನಗೂ 100 ರೂಪಾಯಿ ಇಲ್ಲ ಅಂತ. ಅಲ್ಲಿಗೆ ನಾನು 100 ರೂಪಾಯಿ ನಾನು
ನೆಕ್ಸ್ಟ್ ಒನ್ನು ಕ್ರೀಡೆಗಳು.
ಅದಕ್ಕೆ ಬೇಡ ಕಣವ, ಎಲ್ಲಾರು ಕೂತ್ಕೊಂಡು ಮಾರ್ಕೊಂಡು ಇದು ಸಾಕು, ಎಲ್ಲ ನನಗೆ ಜಾಗ ಇಲ್ಲ ಕಡೆ. ಅವ್ನು ಕೊಡೋವಾಗದಿಂದ ಕೂತ್ಕೊಂಡ್ಬಿಟ್ರೆ ಅಂದ್ರೆ ನಾವೇನು ಮಾಡೋಣ? ಹೋಗಿ ಊರಿಗೆ ನಿನಗೆ ಹಾಸ್ಕೊಂಡು ಕೂತ್ಕೋ, ಬೇಡ ಅಂತ.
ಯಾರು ಅವರಿಂದ ಮಾರೋದು ಬಿಡಲ್ಲ ಅವನು.
ಹಾಂ, ನಾವೇ ಮಾರ್ತಿದ್ದು. ಇವನು ಪಿಂಗಾಣಿ
ಸ್ವಚ್ಛ ಭಾರತ ಅಭಿಯಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ.
ಇಲ್ಲ, ಇದು ಅಲಸಂದಿಕಾಯಿ, ಅವರೆಕಾಯಿ. ಅಯ್ಯೋ, ನನ್ಗೇನು ಕಲ್ತಿದ್ದೆ ನಾವು ಹೇಳಿದ್ರೆ ಯಕ್ಷಿ ಇಲ್ಲಿ ಇಲ್ಲ ಅಂತಾರೆ. ಮೂರು ಜನದ ಮಾರಕ್ಕಾಗಲ್ಲ ಕಣೋ ಅಂತ ನಾನು ಅವರು ಹೇಳಿದ್ದೀನಿ. ಇನ್ನೂ ಏನು ಸಾಯಿಲ್ಲ. ಇವ್ರಿಗೆ ಜಾಗ ಇಟ್ಕೊಂಡು ನನ್ನ ತೋಟಿನ ಅದಕ್ಕೆ ಇವಾಗ ಗ್ಯಾಸ್ ಖಾಲಿ ಆಗ್ಬಿಟ್ಟವಂತೆ, ಫೋನ್ ಮಾಡಬೇಕು, ನಿಂದ್ರಾಗೆ ಫೋನ್ ಮಾಡಬೇಕು, ಎಲ್ಲಿದ್ದಿ ಅಂತ ಮಾಡ್ಬೇಕು. ಕರೆನ್ಸಿ ಹಾಕ್ಸಿದ್ ಮನೆಯಲ್ಲಿ.
ಬಾಲ ಸ್ವಚ್ಛತಾ ಅಭಿಯಾನ.
ಮಾಡ್ಬಿಟ್ರೆ ಅದು ಹೆಂಗ್ ಇದು ಮಾಡ್ಬಿಡ್ತದೆ, ಬುಕ್ ಆಗ್ಬಿಡ್ತದೆ ಗ್ಯಾಸ್ಗೆ.
ಸೊ ಪ್ರತಿಯೊಂದು ಓದ್ಕೊಳ್ಳಿ, ನಿಮಗೆ ಎಲ್ಲ ಒಂದು ಜ್ಞಾನ ಆದರೂ ಬರುತ್ತೆ. ಯಾವ್ದು ಕೇಳ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್.
ಊರಲ್ಲೇ ಹಾಕೋದು.
ಇವ್ರ ಮಾಮಿಗೂ.
ಸೊ ಸೆವೆಂತ್ ಒನ್ನು ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಸೊ ಇದು ಕೂಡ ತುಂಬಾ Important ಆಗಿರುತ್ತೆ.
ನಾನು ಇದು ಅಂಜನನಗರಕ್ಕೆ ಹೋಗ್ಬೇಕು ಅಂತಂದ್ರು. ರಾಜಾಜಿನಗರಕ್ಕೋ ಅಂಜನನಗರಕ್ಕೋ ಹೋಗಿ ತರಬೇಕು ಅಂದರು. ಯಾರು ಹೋಗಿ ಮಾಡಿಸ್ಕೊಂಡ್ರು ಅವ್ರನ್ನ.
ಮೇಕ್ ಇನ್ ಇಂಡಿಯಾ ಇದು ಕೇಳ್ಬೋದು, ತುಂಬಾ Important ಇದು ಮೇಕ್ ಇನ್ ಇಂಡಿಯಾ.
ಇಲ್ಲ,
ಸೊ ಇದ್ರ ಬಗ್ಗೆಯೂ ಕೂಡ ನೀವು ಓದ್ಕೊಳ್ಳಿ.
ರಾಜಾಜಿನಗರಕ್ಕೆ ಹೋಗ್ಬೇಕು ಅಂತ ಹೇಳ್ದ ಅವನು.
ನೆಕ್ಸ್ಟು ನೋಡಿ ಗಾದೆ ಮಾತುಗಳು.
ಅಲ್ಲೇ ಇರ್ಲಿ ಬಿಡು.
ಗಾದೆ ಮಾತುಗಳು ಕೂಡ ಕೊಡ್ತಾರೆ, ಅದು ಕೂಡ ತುಂಬಾ Important.
ನಾನು ಒಂದೇ ಮಾಡಿಸಿದ್ದು.
ಗಾದೆಗಳಿಗೆ ನೋಡಿ ಫಸ್ಟು ಈ ಒಂದು 3 ಲೈನ್ ನೀವು ಬರೆದ್ರೆ ಸಾಕು. ಎತ್ತ ತಾಯಿ ಒತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು.
ಇದು ಎರಡು
ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳನ್ನು ವೇದಗಳಿಗೆ ಸಮಾನ ಎಂದು ಹೇಳುವವರು.
ಎರಡು ಆಗೋದುವಲ್ಲ.
ಅಂತಹ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಇದು ಒಂದಾಗಿದೆ. ಈ 3 ಲೈನ್ನ ನೀವು ಫಸ್ಟು ಬರೀಲೇಬೇಕು. ಇದೊಂಥರ ಫಾರ್ಮೆಟ್ ಥರ. ಗಾದೆ ಮಾತುಗಳಲ್ಲಿ ನೀವೇನ ಕೊಟ್ಟರೆ ವಿಸ್ತರಿಸಿ 3 ಮಾರ್ಕ್ಸ್ ಕೊಡ್ತಾರೆ ಕೆಪಿಎಸ್ಸಿ ಕನ್ನಡ ಕಡ್ಡಾಯ ಪರೀಕ್ಷೆಯಲ್ಲಿ. ಸೊ ನೀವು ಇದನ್ನು
ಕೇಸ್ ಬುಕ್ ಮಾಡ್ತಾರೆ ಇವು ನನ್ನವು.
3 ಲೈನ್ ಫಸ್ಟು ಫಾರ್ಮೆಟ್ ಥರ ಬರೀಲೇಬೇಕು. ಅದಾದಮೇಲೆ ಗಾದೆ ಬಗ್ಗೆ ಎತ್ತ ತಾಯಿ ಒತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು, ಎರಡೂ ಕೂಡ ಸ್ವರ್ಗಕ್ಕಿಂತ ಮಿಗಿಲು ಅಂತ ನೀವು ಅಲ್ಲಿ ಗಾದೆ ಮಾತನ್ನ ವಿಸ್ತರಿಸಿ ಬರೀಬೇಕು. ಸೊ ನೆಕ್ಸ್ಟು ಶಕ್ತಿಗಿಂತ ಯುಕ್ತಿ ಮೇಲು. ಸೊ ಇದಕ್ಕೂ ಕೂಡ ನೋಡಿ ಸೇಮ್ ಫಾರ್ಮೆಟ್ ಫಸ್ಟ್ ಬರೀತೀರಾ, ಅದಾದಮೇಲೆ ಅದ್ರ ಬಗ್ಗೆ ವಿವರಿಸಿ. ಸೊ ಈ ತುಂಬಾ ಗಾದೆಗಳು, ಗಾದೆ ಮಾತುಗಳು ಇಲ್ಲಿ ಇದೆ.
KMS.
ದಯವಿಟ್ಟು ಪಾಸ್ ಮಾಡೋ ಮುಖಾಂತರ ನೀವು ನೋಡ್ಬೋದು, ಅಥವಾ PDF ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಅದು ಇದು ನಾನೇನು ಎಮ್ಮಣ್ಣ ತುಂಬಬೇಕು ಇವತ್ತು.
ಮನಸ್ಸಿದ್ದರೆ ಮಾರ್ಗ,
₹1000 ಏನು ತಿರ್ಗಾಕ್ತಾರೆ.
ಕಾಯಕವೇ ಕೈಲಾಸ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಕೈ ಕೆಸರಾದರೆ ಬಾಯಿ ಮೊಸರು. ಸೊ ಫ್ರೆಂಡ್ಸ್, ಈ ಒಂದು ನೀವು PDF ಏನಾದರೂ ನೀವು ಹೋದರೆ ನಿಮಗೆ ಅಲ್ಲಿಗೆ 25+ ಇಲ್ಲ ಇದೊಂದು 6 31 ಮಾರ್ಕ್ಸ್ಗೆ ನಿಮಗೆ ಜ್ಞಾನ ಬರುತ್ತೆ. ಇದೇ ಮಾರ್ಕ್ಸ್ ಬರುತ್ತೆ, ಇದೇ ಕ್ವಶನ್ಸ್ ಬರುತ್ತೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ಬಟ್ ಬರೆಯುವಂಥ ಒಂದು ನಾಲೆಡ್ಜ್ ಬರುತ್ತೆ, ಜ್ಞಾನ ಬರುತ್ತೆ ಅಂತ ನಾನು 100% ಶೂರಾಗಿ ಹೇಳ್ತೀನಿ.
ಸಾಲ ಮಾಡಿದ್ದಪ್ಪ, ಸಾಲ ಮಾಡಿ ಸಾಲ ತೀರ್ಸ್ಕೊಂಡು
ದಯವಿಟ್ಟು PDF ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಟೆಲಿಗ್ರಾಮ್ ಚಾನಲ್ನ ಲಿಂಕ್.
₹100 ಸಾಲ ಮಾಡಿದ್ರ
ಕೈ ಕೆಸರಾದರೆ ಬಾಯಿ ಮೊಸರು,
ಅಂತ ಒಂದು ನೂರೆಳೆ ಬಟ್ಟೆ ತಂದಿದ್ದೀರ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ.
ಏನ್ ಮಾಡಿದ್ದೀರಾ? ಗೋಮಾನ ನನಗೂ ನಮ್ಮಮ್ಮಂಗೆ ಏನೋ ಬಂತು ಗೋಮಾನ.
ನೆಕ್ಸ್ಟ್ ಒನ್ ನೋಡಿ, ಪತ್ರಲೇಖನ ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊತಾ ಇದ್ದೀವಿ. ಸೊ అలాಗೆ ಇದು ಕೂಡ ಪತ್ರಲೇಖನ ಬಂದು ನಮಗೆ 10 ಮಾರ್ಕ್ಸ್ ಕೊಟ್ಟಿರ್ತಾರೆ. 41 ಮಾರ್ಕ್ಸ್ಗೆ ಈ ಒಂದು PDF ನೀವು ತಿಳ್ಕೊಬೋದಾಗಿದೆ. ಪತ್ರಲೇಖನ ನಿಮ್ಗೆ ಏನಾದರೂ ಕೊಟ್ಟಿದ್ದರೆ ಜಸ್ಟು ಅವರಲ್ಲಿ ನೇಮು ಮೆನ್ಷನ್ ಮಾಡಿರ್ತಾರೆ ಕೆಳಗಡೆ, ನೇಮ್ನ XXX, ಸ್ಥಳನ YYYY, ವಿಳಾಸನ ZZZ ಅಂತಲೇ ಹಾಕ್ಬೇಕು ನೀವು. ಅದೇನಾದರೂ ಮಿಸ್ ಆಯಿತು ಅಂದರೆ ಆ ಕಂಪ್ಲೀಟ್ 10 ಮಾರ್ಕ್ಸ್ ಕ್ವಶನ್ನೇ ಅವ್ರು ವ್ಯಾಲ್ಯೂಯೇಟ್ ಮಾಡಲ್ಲ. ಆ ಒಂದು ನೀವೇನಾದರೂ ನಿಮ್ಮ ಹೆಸರು ನಿಮ್ಮ ಸ್ಥಳ ಏನಾದರೂ ಮೆನ್ಷನ್ ಮಾಡಿದ್ದೀರಾ, ಅವರು ಆ ಒಂದು ವ್ಯಾಲ್ಯೂಯೇಷನ್ನೇ ಮಾಡೋದಿಲ್ಲ.
ಮಡ್ಚಿಟ್ಬಿಟ್ಲು.
ಹೇಳಿದ್ದೀನಿ, ದಯವಿಟ್ಟು ಅದನ್ನು ಮಾತ್ರ ನೀವು ಇದು ಮಾಡಿ. ಈ ಕಡೆ ನೋಡಿ, ಇಂದ ಇವರಿಗೆ ಫಸ್ಟು ಬರೀರಿ, ರವರಿಂದ ರವರಿಗೆ, ಈ ಕಡೆ ಸ್ಥಳ ಮತ್ತು ದಿನಾಂಕ ಬರೀರಿ. ಅವರು ಏನು ಹೇಳಿದರೆ, ಫಸ್ಟು ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಕರ್ನಾಟಕ ರಾಜ್ಯೋತ್ಸವ ಬಗ್ಗೆ ಕೋರಿ ಪ್ರಜಾವಾಣಿ ಅಥವಾ ವಿಜಯ ಕರ್ನಾಟಕ ವಿಜಯವಾಣಿ ಕನ್ನಡ ಸಂಪಾದಕರೊಂದಿಗೆ ಪತ್ರ ಬರೆಯಿರಿ. ಪ್ರಕಟ ನೀವು ಪೇಪರಲ್ಲಿ ಕರ್ನಾಟಕ ನಿಮ್ಮ ಶಾಲೆಯಲ್ಲಿ ಆಚರಿಸುವಂಥ ಕನ್ನಡ ರಾಜ್ಯೋತ್ಸವನ ಪೇಪರಲ್ಲಿ ಬರೋ ಥರ ನೀವು ಅವ್ರಿಗೆ ಕೋರಿಕೆ ಮಾಡಬೇಕು. ಕೋರಿಕೆ ಮಾನ್ಯರೇ ವಿಷಯ
ರಾಧಾಕೃಷ್ಣ ಮನೆಗೆ.
ವರದಿ ಪ್ರಕಟಿಸುವ ಕುರಿತು. ಸೊ ಈ ರೀತಿ ಹಿಂಗೆ ಹಿಂಗೆ ಮಾಡಿದ್ದು ನಾವು ಈ ಒಂದು ಯಾವ್ಯಾವ ಪ್ರೋಗ್ರಾಮ್ ಮಾಡಿದ್ದು ಅಂತಂದ್ಬಿಟ್ಟು ಇಲ್ಲಿ ನೀವು ಓದ್ಕೋಬೋದು. ಲಾಸ್ಟಕ್ಕೆ ವಂದನೆಗಳೊಂದಿಗೆ ಈ ಕಡೆ ಇಂತಿ ನಿಮ್ಮ ವಿಶ್ವಾಸಿ ಯಾರಿಗೆ ಮತ್ತೆ ಅಂತ ಲಾಸ್ಟಕ್ಕೂ ಕೂಡ ನೀವು ವಿವರಿಸಬೇಕು, ಯಾರಿಗೆ ಅಂತಂದ್ಬಿಟ್ಟು ಮತ್ತೆ ಇಲ್ಲಿ ಹಾಕಬೇಕು. ಓಕೆನಾ? ಈ ಒಂದು ರೀತಿ ತುಂಬಾ Important ಆಗಿದೆ. ಪ್ರತಿಯೊಂದು ಅಷ್ಟೇ ಸೇಮ್ ಅದೇ ಥರ ನೀವು ಫಾರ್ಮೆಟ್ ಸೇಮೇ ಯೂಸ್ ಮಾಡಬೇಕು, ಬಟ್ ಅವ್ರು ಕೊಟ್ಟಿರೋ ವಿಷಯದ ಮೇಲೆ ಇಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ.
ಅಣ್ಣವ್ರ ಮನೆ ದುಡ್ಡೆಲ್ಲ ಪ್ಯಾಕಿಂಗ್ ಮಾಡಿಸಿ ಪ್ರತಿ ವರ್ಷಕ್ಕೆ ಹಂಗೆ ಹಾಸಿಗೆಗಳು ಸಾಯಂಕಾಲ ಹಾಸಿಗೆಗಳು.
ಸೊ ಇದಿಷ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಪ್ರಬಂಧಗಳು, ಗಾದೆ ಮಾತುಗಳು ಮತ್ತು ಪತ್ರಲೇಖನ ಈ ಮೂರು ವಿಷಯಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಏನಾದರೂ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಆಲ್ the best ಹೇಳ್ತಾ, PDO KPSC ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಯಾರೆಲ್ಲ ಬರಿತಾ ಇದ್ದೀರಾ ಅವರೆಲ್ರಿಗೂ ಆಲ್ the best ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
photo
ಸೊ ಇಲ್ಲಿ
ಅದ್ರಾಗೂ 2000.
ತಂದೆಯವರು ಕೂಡ ಮಗಳು ಬರೆಯೋ ಪತ್ರನೂ ಕೂಡ ಒಂದಿದೆ. ಸೊ ಅದನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. Thank you ಸ್ನೇಹಿತರೆ.